ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀನಿವಾಸ್, ಬಾಗ್ನೇದಾಲ್ ಗ್ರಾಮದವನು. ನನ್ನ ಮೊಬೈಲ್ ಸಂಖ್ಯೆ 9481680622. ನನಗೆ 25 ಎಕರೆ ಕಾಫಿ ತೋಟವಿದೆ. ಕಾಫಿಯ ಜೊತೆಗೆ ನಾನು ಕಾಳುಮೆಣಸು ಮತ್ತು ಏಲಕ್ಕಿಯನ್ನು ಸಹ ಬೆಳೆಯುತ್ತೇನೆ. ನಾನು ಎಲ್ಲ ರಸಗೊಬ್ಬರಗಳು ಮತ್ತು ಕೀಟನಾಶಕಗಳನ್ನು ಹಾಸನದ ಬೈಲಹಳ್ಳಿಯ ದೇವಿ ಕ್ರಾಪ್ ಕೇರ್ನಿಂದ ಖರೀದಿಸುತ್ತೇನೆ. ದೇವಿ ಕ್ರಾಪ್ ಕೇರ್ ಸುಸ್ಥಿರ ಕೃಷಿ ಪದ್ಧತಿಗಳ ಬಗ್ಗೆ ನಿಯಮಿತ ಮಾರ್ಗದರ್ಶನದೊಂದಿಗೆ ನನಗೆ ಸಹಾಯ ಮಾಡುತ್ತದೆ. ನಾನು ಅರೇಬಿಕಾ ತಳಿಯನ್ನು ಎಕರೆಗೆ 7 ಅಡಿ 3 ಅಡಿ ಅಂತರದಲ್ಲಿ ಸುಮಾರು 2400 ಗಿಡಗಳನ್ನು ಬೆಳೆಸುತ್ತೇನೆ. ದೇವಿ ಕ್ರಾಪ್ ಕೇರ್ನ ಶಿಫಾರಸಿನ ಮೇರೆಗೆ ನಾನು ಎಕರೆಗೆ 4 ಕೆಜಿ ಇಂಡಿರೂಟ್ಗಳನ್ನು 25 ಬಕೆಟ್ಗಳು ಬಳಸಿದ್ದೇನೆ. ಇಂಡಿರೂಟ್ಗಳನ್ನು ಬಳಸುವುದರಿಂದ ಕಾಫಿ ಸಸ್ಯಗಳು ಚೆನ್ನಾಗಿ ಬೆಳೆಯುತ್ತಿವೆ ಮತ್ತು ರೋಮಾಂಚಕ ಹಸಿರು ಎಲೆಗಳು, ಬಲವಾದ ಕಾಂಡಗಳು ಮತ್ತು ಬೀನ್ಸ್ನ ಉತ್ತಮ ಇಳುವರಿಯಂತಹ ಹುರುಪಿನ ಬೆಳವಣಿಗೆಯ ಲಕ್ಷಣಗಳನ್ನು ಪ್ರದರ್ಶಿಸುತ್ತಿವೆ ಎಂದು ನಾನು ನೋಡಿದ್ದೇನೆ. ಇಂಡಿರೂಟ್ಸ್ ಸೂಕ್ಷ್ಮಜೀವಿಗಳನ್ನು ಆಧರಿಸಿದ ಉತ್ಪನ್ನವಾಗಿರುವುದರಿಂದ ನಾನು ಖಂಡಿತವಾಗಿಯೂ ಎಲ್ಲರೂ ಇದನ್ನು ಬಳಸಲು ಶಿಫಾರಸು ಮಾಡುತ್ತೇನೆ. ಮಣ್ಣಿನ ಆರೋಗ್ಯವನ್ನು ಸುಧಾರಿಸಲು, ಸಸ್ಯಗಳ ಬೆಳವಣಿಗೆಯನ್ನು ಸುಗಮಗೊಳಿಸಲು, ಕಾಫಿ ಬೀಜದ ಗುಣಮಟ್ಟವನ್ನು ಹೆಚ್ಚಿಸಲು ಮತ್ತು ಒಟ್ಟಾರೆ ಸುಸ್ಥಿರ ಕಾಫಿ ಉತ್ಪಾದನೆಗೆ ಕೊಡುಗೆ ನೀಡಲು ಕಾಫಿ ತೋಟಗಳಲ್ಲಿ ಈ ಸೂಕ್ಷ್ಮಜೀವಿಗಳು ನಿರ್ಣಾಯಕವಾಗಿವೆ. ಪ್ರಯೋಜನಕಾರಿ ಸೂಕ್ಷ್ಮಜೀವಿಗಳು ಸಾವಯವ ಪದಾರ್ಥವನ್ನು ಸಸ್ಯ ಲಭ್ಯವಿರುವ ಪೋಷಕಾಂಶಗಳಾಗಿ ವಿಭಜಿಸಲು ಸಹಾಯ ಮಾಡುತ್ತವೆ, ಸಸ್ಯ ಪೋಷಕಾಂಶಗಳ ಹೀರಿಕೊಳ್ಳುವಿಕೆಯನ್ನು ಉತ್ತೇಜಿಸುತ್ತವೆ ಮತ್ತು ಕೀಟಗಳು ಮತ್ತು ರೋಗಗಳ ವಿರುದ್ಧ ರಕ್ಷಿಸುವ ಸಂಯುಕ್ತಗಳನ್ನು ಉತ್ಪಾದಿಸುತ್ತವೆ. ಇದು ಹೆಚ್ಚು ಸ್ಥಿತಿಸ್ಥಾಪಕ ಮತ್ತು ಉತ್ಪಾದಕ ಕಾಫಿ ಸಸ್ಯಗಳಿಗೆ ಕಾರಣವಾಗುತ್ತದೆ. ನಿಮ್ಮ ಅಮೂಲ್ಯವಾದ ಸಮಯೋಚಿತ ಬೆಂಬಲ ಮತ್ತು ಮಾರ್ಗದರ್ಶನಕ್ಕಾಗಿ ದೇವಿ ಕ್ರಾಪ್ ಕೇರ್ಗೆ ಧನ್ಯವಾದಗಳು. ನಮ್ಮ ಚಾನಲ್ಗೆ ಚಂದಾದಾರರಾಗಿ.